ಮಸ್ಕಿ ಸರ್ಕಾರಿ ಆಸ್ಪತ್ರೆಯ ಜನನ ಮರಣ ನೋಂದಣಿ ಅಧಿಕಾರಿ ರಸ್ತೆ ಅಪಘಾತ ಅರುಣ್ ಕುಮಾರ್ ಸಾವು. ತಾಲೂಕಿನ ಪಟ್ಟಣದ ಅಂತರಗಂಗೆ ಗ್ರಾಮದ ವಿರೂಪಾಕ್ಷಪ್ಪ ತಂದೆ ಸಿದ್ದಪ್ಪ ಇವರ ಸುಪುತ್ರನಾದ ಅರುಣ್ ಕುಮಾರ್ ಮೂವತ್ತು ವರ್ಷ ಮೂವತ್ತು ವರ್ಷ ರಸ್ತೆ ಅಪಘಾತದಲ್ಲಿ ಮರಣ ಹೊಂದಿದ್ದಾರೆ. ಪ್ರತಿನಿತ್ಯ ಕಾಯಕದಂತೆ ಸರ್ಕಾರಿ ಆಸ್ಪತ್ರೆಯ ಜನನ ಮರಣ ನೋಂದಣಿ ಅಧಿಕಾರಿಯಾಗಿ ಸೇವೆ ಸಲ್ಲಿಸುತ್ತಿರುವ ಅಂತರಗಂಗೆ ಅರುಣ್ ಕುಮಾರ್ ನಿನ್ನೆ ಸಾಯಂಕಾಲ ಕಾರ್ಯ ಮುಗಿಸಿ ಮನೆಗೆ ವಾಪಸ್ಸು ಅವರು ತೆರಳುವಾಗ ಸ್ಕಿಡ್ ಆಗಿ ರಸ್ತೆ ಅಪಘಾತ ಸಂಭವಿಸಿ ತೀವ್ರ ರಕ್ತಸೂರಿ ಬಾಗಲಕೋಟೆ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ದರು. ಹಿಂದೆ ಇದ್ದ ಯುವಕನಿಗೆ ಬಲವಾದ ಪೆಟ್ಟು ಬಿದ್ದಿರುವುದರಿಂದ ಬಾಗಲಕೋಟೆಯಲ್ಲಿ ಸಿಬ್ಬಂದಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ. ಅರುಣ್ ಎಂಬ ಮೃತಪಟ್ಟಿದ್ದಾನೆ. ವಿರೂಪಾಕ್ಷಪ್ಪ ಅಂತರಗಂಗೆಯವರಿಗೆ ಇಬ್ಬರು ಗಂಡು ಮಕ್ಕಳು, ಒಂದು ಹೆಣ್ಣು ಮಗು. ಇವರ ಆಕ್ರಂದನ ದುಃಖ ಮುಗಿಲು ಮುಟ್ಟಿದೆ. ಅಂತರಗಂಗೆಯಲ್ಲಿ ಎರಡು ಗಂಟೆಗೆ ಅಂತ್ಯಕ್ರಿಯೆ ಮಾಡಲಾಯಿತು. ಸ್ನೇಹಿತರ ಬಳಗ, ಬಂಧುಗಳ ಬಳಗ ಜನಸಾಗರದಂತೆ ಸ್ನೇಹಿತನ ಸಾವಿನ ದುಃಖವನ್ನು ಸಹಿಸಲಾರದೆ ನೋಡಲು ಜನ ಹರಿದು ಬಂದಿತ್ತು. ವೀರೇಶಪ್ಪ ಸಾಹುಕಾರ್, ನಾಗರಾಜ್ ಶೆಟ್ಟಿ, ವೀರಭದ್ರಪ್ಪ ಸಾಹುಕಾರ್, ರಾಯಚೂರು ಪಂಪಣ್ಣ ಸಾಹುಕಾರ್, ಅಂತರಗಂಗೆ ಇನ್ನು ಅನೇಕರು ಸಿಬ್ಬಂದಿ ವರ್ಗ ಅಂತ್ಯಕ್ರಿಯೆಯಲ್ಲಿ ಪಾಲ್ಗೊಂಡಿದ್ದರು. ಅವರ ಆತ್ಮಕ್ಕೆ ಶಾಂತಿ ನಮ್ ನೆಮ್ಮದಿ ಸಿಗಲೆಂದು ಪ್ರಾರ್ಥಿಸಿದರು. Virupakshaiah Swami Salimath, Antaragange, Prajapower T V, Maski.